ಚಿಕ್ಕೋಡಿ ಮುಲ್ಲಾ ಪ್ಲಾಟ್ ಮಸ್ಜಿದ್ ಪಕ್ಕದಲ್ಲಿ ಸಾವಿರಾರು ಜನರ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪರ ಭರ್ಜರಿ ಪ್ರಚಾರ. ಕಾಂಗ್ರೆಸ್ ಪರ ಮತಯಾಚನೆ ಕಾರ್ಯಕ್ರಮ ಶಾಸಕರಾದ ಶ್ರೀ ಗಣೇಶ ಹುಕ್ಕೇರಿ ನೇತೃತ್ವದಲ್ಲಿ ಮತಯಾಚನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ನಾಳೆ ನಡೆಯುವ ಮೇ ಏಳರಂದು ತಪ್ಪದೆ ಯಾರು ಮನೆಯಲ್ಲಿ ಇಲ್ಲದೆ ಪ್ರತಿಯೊಬ್ಬರೂ ಮತದಾನ ಮಾಡಬೇಕು, ಕಾಂಗ್ರೆಸ್ ಹಸ್ತ ಚಿಹ್ನಕ್ಕೆ ಮತ ಹಾಕಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಗಣೇಶ ಹುಕ್ಕೇರಿ, ಪುರಸಭೆ ಸದಸ್ಯರಾದ ಶ್ಯಾಮ್ ರೇವಡ್, ರಾಮ ಮಾನೆ, ಗುಲಾಬ್ ಹುಸೇನ್, ಇರ್ಫಾನ್ ಬೇಪಾರಿ ಇವರ ನೇತೃತ್ವದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಈ ಬಾರಿ ಎರಡು ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಆರಿಸಿ ತರಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಸ್ಜಿದ್ ಮೆಂಬರ್ಗಳಾದ ಫಿರೋಜ್ ಬಡ್ಗಾವೆ, ಯಾಸಿನ್ ಮುಜಾವರ್, ಅಕ್ಬರ್ ಶೇಖ್, ಇರ್ಫಾನ್ ಮುಲ್ಲಾ, ಜಮೀರ್ ಪೀರ್ಜಾದೆ, ಜಾಕೀರ್ ನಾಯಕ್ವಾಡಿ, ಮಸ್ಜಿದ್ ಜಮಾದಾರ್ ಮತ್ತಿತರೆಲ್ಲ ಮುಲ್ಲಾ ಪ್ಲಾಟ್ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾವಿರಾರು ಜನ ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಐಹೊಳೆ, ಚಿಕ್ಕೋಡಿ.
ಪುರಸಭೆ ಸದಸ್ಯರೇ ಹಾಗೂ ಮುಲ್ಲಾ ಪ್ಲಾಟಿನ ಎಲ್ಲ ಜಮಾತದ ಹಿರಿಯರೇ ಹಾಗೂ ಯುವಕ ಮಿತ್ರರೇ, ಬಂಧುಗಳೇ, ನಾಳೆ ಲೋಕಸಭೆ ಚುನಾವಣೆ ಇರುವ ಕಾರಣದಿಂದ ನಾವೆಲ್ಲ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ का सब करे वाले कौन? हाँ, देखो, कौन काम करे उनका ಗುರ್ತು ಏನೈತಿ? ಕೈ. ಹಾ, ಎಲ್ಲದಕ್ಕೂ ಬೇಕು ಕೈ. ಹಾ, ಅವ್ರು ಹೋಗಿದಾರ ಗಾಡಿ ಹಿಂದ್ ಹಿಂದ್ ಬಿದ್ದೈತಿ, ಅದ ಗಾಡಿ ಕೈದ ಮುಂದೆ ಹೋಗೈತಿ. ಎಲ್ಲರೂ ಯಾರು ವಿಚಾರ ಮಾಡುಂದ ಅವ್ರು ಒಂದ್ ಹೇಳ್ತಾರ, उन्हों वो करने वाले, यो करने वाले सब पांच वर्ष देखे. हाँ, पांच वर्ष सब जने देखे हमें, कौन चिनाल का इधर आए नहीं. क्या आए? हाँ, कौन आए क्या? कौन आए? कोण बी आहे नाही. ಅದಕ್ಕೆ ಅದ್ರ ಸಲುವಾಗಿ ಓಟ್ ಕೇಳಕ್ಕೆ ನಾವು ಬೇಕು. ಮತ್ ಬಾಕಿ ಟೈಮ್ ಕೇಳಿರ್ತಾರ ಅವ್ರು. ಹಾ, ಎಲ್ಲಿದ್ದೀರೋ, ಏನ್ ಮಾಡಿದಿರೋ, ನಿಮ್ ಸಮಸ್ಯೆ ಏನು? ಹಾ, ಅದಕ್ಕೆ ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಅವ್ರ ಸಂಗಾಟ ಯಾರು ಲೀಡರ್ಗಳು ತಿರ್ಗಾಡ್ತಾರಲ್ಲ, ಬಿಜೆಪಿ ಕರೋ, ಬಿಜೆಪಿ ಕರೋ, ಬಿಜೆಪಿ ಕರೋ.
उन्हें अड़ा अड़ा के बोलते हैं, मेरा सोना ले लो, मेरा सोना ले लो, मेरा सोना ले लो करके. और ओरिजिनल किसका सोना रहते हैं, वो चुप बैठे से रहते हैं, क्योंकि उसका ओरिजिनल है.
भी मेरा ओरिजिनल सुना है, ले लो ले लो ले लो कर को फिर भी बोलते हैं। बाद में उतना गप बैठता नहीं है। वो बाजू वाला वो कितना आड़ते आड़ते मेरा ओरिजिनल है, मैं काय को बताएं देकर वो गप बैठते हैं। बाद में बोलते बोलते वो क्या बोलते, दो नंबर पर रहने वाला सुना वाला है, उसको पूछो वो की गप बैठे है, उसका दो नंबर है करके वो गप बैठे कर को ऐसा बोलते हैं। वो ना दो नंबर है वाला बोलते क्या, एक नंबर सुना वाले को वो की गप बैठे।
ಆತ್ಮೀಯರೇ, ಇವತ್ತು ಚಿಕ್ ಚಿಕ್ಕೋಡಿ ನಗರದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡಿದ್ದು.
और हमारे अनिल माने अन्ना को हमारे जाकिर भाई नायकुड़ी करेंगे। जाओ जाओ। स- स- सतीश सतीश अन्ना कुलकर्णी को हमारे फैरोज भाई भड़गांव करेंगे। हाथ में। हाँ। और हमारे मेंबरान को, गुलाब भाई को, हमारे साथ भाई मुल्ला आ जाओ भाई, हमारे जितने मेंबर्स हैं आए। रिजवान।
वो एक ही बात में गणेश और साहूकार मिल को क्या करें, साढ़े छह करोड़ रुपए सैंक्शन करें। जैसा इलेक्शन खत्म होता है टेंडर भी हो, जैसा इलेक्शन होता है काम चालू होता है। इलेक्शन की वजह से काम पेंडिंग है। और एक बार सब जने याद रखो, कहाँ वोट है, एक भी वोट छोड़ो नको। सब जने सुबह सुबह निकलो, भूख लगी तो कौन भी बिसरो नको। वो बाद में देखेंगे, इन्हें बुला ही नहीं, उन्हें बुलाया नहीं, इन्हें बुलाया नहीं, बाद में वो करना था दूसरे दिन। वो देखो, सब जने मिल को एक साथ कांग्रेस को वोट कर को चुन बुलाएंगे। हर बार यहाँ लीड आता है। फिरोज भाई है, बाकी जिम्मेदार है, सब जने मिल को भी साथ देते हैं। तुम्हें भी सब जने मिल को साथ दो। मुझे दो बात करने का मौका दिया, मैं बहुत बहुत शुक्रिया अदा करता हूँ।
ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಎಐಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ, ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಐದು ಗ್ಯಾರಂಟಿಗಳನ್ನ, ಭರವಸೆಗಳನ್ನ ಘೋಷಣೆ ಮಾಡ್ತಾರೆ. ಆ ಭರವಸೆಗಳನ್ನ ನಂಬಿ ತಾವೆಲ್ಲ ಅವತ್ತು ಅತಿ ಹೆಚ್ಚು ಮತ ಕೊಟ್ಟಿದ್ರಿಂದ ಚಿಕ್ಕೋಡಿ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷ ಗೆಲ್ತು. ಏನು ಈಗ ತಾನೇ ನಮ್ಮ ಮೂರು.